ನಮಸ್ತೆ, GeoGebra ಟೂಲ್ನ ವಿಡಿಯೋ ಸರಣಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ನಕ್ಷೆಯನ್ನು GeoGebra ಟೂಲನ್ನು ಬಳಸಿ ಹೇಗೆ ರಚಿಸಬಹುದು ಅನ್ನೋದನ್ನು ನೋಡೋಣ. ಈ ಚಟುವಟಿಕೆಗೆ ಬಳಸಲಾಗಿರುವ ಪರಿಕರಗಳು ಅಥವಾ ಟೂಲ್ಗಳ ಪಟ್ಟಿ ಹೀಗಿದೆ. ಈ ಚಟುವಟಿಕೆಯನ್ನು ಮಾಡೋದಕ್ಕೆ ನಮಗೆ ಗ್ರಾಫಿಕ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು ಎಕ್ಸ್ ಆಕ್ಸಿಸ್ ಹಾಗೂ ವೈ ಆಕ್ಸಿಸ್ ಮತ್ತು ಗ್ರಿಡ್ ಆಪ್ಷನನ್ನು ಎನೇಬಲ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಗ್ರಾಫ್ನ ಬ್ಯಾಕ್ಗ್ರೌಂಡ್ ಕಲರನ್ನು ಚೇಂಜ್ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಆಪ್ಷನ್ಸ್ನಲ್ಲಿ ಹೋಗಿ ಸೆಟ್ಟಿಂಗ್ಸಿಗೆ ಹೋಗ್ಬಿಟ್ಟು ಗ್ರಾಫಿಕ್ಸ್ನಲ್ಲಿ ಬ್ಯಾಕ್ಗ್ರೌಂಡ್ ಕಲರ್ನ ಚೂಸ್ ಮಾಡ್ಕೋಬೇಕು. ಲೈಟ್ ಕಲರ್ ಇದ್ದರೆ ಒಳ್ಳೆಯದು. ಈಗ ಕಲರ್ ಚೂಸ್ ಮಾಡ್ಕೊಂಡಿದ್ದೀನಿ, ಓಕೆ ಕೊಡಿ, ಕ್ಲೋಸ್. ಈಗ ಸಮೀಕರಣ ಬೇಕಲ್ವ ನಮಗೆ? ನಾನು ಆಲ್ರೆಡಿ ಸಮೀಕರಣವನ್ನು ಬರೆದಿಟ್ಕೊಂಡು ಅದನ್ನು ಇಮೇಜ್ ರೂಪದಲ್ಲಿ ಸೇವ್ ಮಾಡಿದ್ದೀನಿ. ಅದನ್ನು ಓಪನ್ ಮಾಡಬೇಕು ಅಂದರೆ ಈಗ ಇನ್ಸರ್ಟ್ ಇಮೇಜ್ ಟೂಲ್ನ ತೊಗೊತಾ ಇದ್ದೀನಿ. ಈಗ ಇಲ್ಲಿ ಕ್ಲಿಕ್ ಮಾಡೋಣ. ಇಲ್ಲಿ ನೀವು ಸೇವ್ ಮಾಡಿ ಇಮೇಜನ್ನು ಸೇವ್ ಮಾಡಿರೋಂಥ ಫೋಲ್ಡರ್ನ ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ನೀವು ಸೇವ್ ಮಾಡಿರೋಂತಹ ಇಮೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಪ್ರಿವ್ಯೂ ಕಾಣಿಸುತ್ತೆ, ಆಮೇಲೆ ಓಪನ್ ಮಾಡಬೇಕು. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನಾನು ಬರೆದು ಇಟ್ಕೊಂಡಿರೋಂಥ ಸಮೀಕರಣ. ಈ ಸಮೀಕರಣದ ನಕ್ಷೆಯನ್ನು ಹೇಗೆ ಬಿಡಿಸೋದು ಅಂದರೆ, ಈಗ ನಾನು ಎರಡು ಪಾಯಿಂಟ್ಸ್ಗಳನ್ನು ತೊಗೊಂಡಿದ್ದೀನಿ ನೋಡಿ. ಒಂದು ಎಕ್ಸ್ನ 0 ಆಗಿ ತೊಗೊಂಡಾಗ ವೈನ ಬೆಲೆ ಎಷ್ಟು? 5 ಆಗಿದೆ. ಅದೇ ರೀತಿ ವೈ ಬೆಲೆ 0 ಆಗಿದ್ದಾಗ ಎಕ್ಸ್ನ ಬೆಲೆ ಎಷ್ಟು? 5 ಆಗಿದೆ. ಅದೇ ರೀತಿ ಈ ಸಮೀಕರಣಕ್ಕೂ ಅನ್ವಯಿಸುತ್ತೆ. ಈಗ ನಾವು ಇನ್ಪುಟ್ ಬಾರಲ್ಲಿ ನಿರ್ದೇಶಾಂಕಗಳಂತ ಹೇಳ್ತೀವಿ ಇವನ್ನ. ಈ ಪಾಯಿಂಟ್ಸ್ಗಳನ್ನು ಕೊಡೋದ್ರ ಮೂಲಕನೂ ನಾವು ನಕ್ಷೆಯನ್ನು ಬಿಡಿಸ್ಬೋದು. ಗ್ರಾಫ್ನಲ್ಲಿ ನಾವು ಫಸ್ಟ್ ಏನು ಮಾಡ್ತೀವಿ, ಪಾಯಿಂಟ್ಸ್ಗಳನ್ನು ಗುರುತಿಸ್ಕೊಳ್ತೀವಿ ಅಲ್ವಾ? ಅದೇ ರೀತಿ ಇನ್ಪುಟ್ ಬಾರ್ನಲ್ಲಿ ಈಗ ನಾನು ಮೊದಲನೇ ಪಾಯಿಂಟ್ ಏನು, 0, 5, 0, 5 ಎಂಟರ್, ನಮಗೆ ಒಂದು ಬಿಂದು ಸಿಕ್ಕಿದೆ. ಹಾಗೆ ಇನ್ನೊಂದು ಪಾಯಿಂಟ್ ಏನು, 5, 0 ಅಲ್ವಾ? 5, 0. ಈಗ ಬಿಂದು ಬಿ ಸಿಕ್ಕಿದೆ. ಈಗ ಈ ಎರಡು ಬಿಂದುಗಳನ್ನು ನಾವು ಲೈನ್ ಥ್ರೂ 2 ಪಾಯಿಂಟ್ಸ್ ಮೂಲಕ ಜಾಯಿನ್ ಮಾಡೋಣ. ಎ ಹಾಗೂ ಬಿನ ಸೆಲೆಕ್ಟ್ ಮಾಡಿದೆ. ಈ ರೀತಿಯಾಗಿ ನೀವು ಸಮೀಕರಣದ ನಕ್ಷೆಯನ್ನು ಹಾಕ್ಬೋದಾಗಿದೆ. ಈಗ ಪಾಯಿಂಟ್ಸನ್ನು ಕೊಟ್ಬಿಟ್ಟು ನಾವು ನಕ್ಷೆಯನ್ನು ರಚಿಸಿದ್ದು ಒಂದು ವಿಧಾನ ಆಯ್ತಲ್ವಾ? ಇನ್ನೊಂದು ರೀತಿ ಏನಂದರೆ, ನಾವು ಸಮೀಕರಣವನ್ನೇ ಡೈರೆಕ್ಟಾಗಿ ನಾವು ಇನ್ಪುಟ್ ಬಾರಲ್ಲಿ ಹಾಕ್ಬೋದು. ಈಗ ಎರಡನೇ ಸಮೀಕರಣವನ್ನು ನಾವು ಇನ್ಪುಟ್ ಬಾರಲ್ಲಿ ಡೈರೆಕ್ಟಾಗಿ ಹಾಕೋಣ, ಪಾಯಿಂಟ್ಸ್ ಕೊಡೋದು ಬೇಡ. ಹೇಗೆ ಅಂದರೆ 3x - 2y = 7 ಅಲ್ವಾ? ಎಂಟರ್. ಈಗ ಎರಡನೇ ಸಮೀಕರಣದ ನಕ್ಷೆ ಸಿದ್ಧ ಆಗಿದೆ. ಈಗ ಇಲ್ಲಿ ಪಾಯಿಂಟ್ಸ್ಗಳು ಎಲ್ಲೆಲ್ಲಿದೆ ಅಂತ ಕಾಣಿಸ್ತಾ ಇಲ್ಲ ಅಲ್ವಾ? ಈಗ ನೀವು ಬೇಕಂದರೆ ಇಂಟರ್ಸೆಕ್ಟ್ ಟೂಲ್ನ ತಗೊಂಡು ಪಾಯಿಂಟ್ಸನ್ನು ಗುರುತಿಸ್ಬೋದು. ಈ ರೇಖೆ ಎಕ್ಸ್ ಆಕ್ಸಿಸ್ ಹಾಗೂ ಈ ರೇಖೆ, ಈ ರೇಖೆ, ಇವೆರಡು ಕೂಡಿದ ಬಿಂದುಗಳು, ಛೇದಿಸಿದ ಬಿಂದುಗಳು ಸಿಕ್ಕಿದೆ ಅಲ್ವಾ? ಇವಾಗ ಪಾಯಿಂಟ್ಸ್ ಎಲ್ಲೆಲ್ಲಿದೆ, ಹೇಗಿದೆ ಅಂತ ಶೋ ಮಾಡಬೇಕು ಅಂದರೆ ಸೆಲೆಕ್ಟ್ ಟೂಲ್ನ ತೊಗೊಂಡಿದೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ಎಲ್ಲ ಪಾಯಿಂಟ್ಸನ್ನು ಸೆಲೆಕ್ಟ್ ಮಾಡಿ ನೇಮ್ ಆ್ಯಂಡ್ ವ್ಯಾಲ್ಯೂ ಕೊಟ್ಬಿಟ್ರೆ ಆಯಿತು. ಈಗ ಪಾಯಿಂಟ್ಸ್ಗಳು ಶೋ ಆಗ್ತಾ ಇದೆ. ಈಗ ಈ ಎರಡು ರೇಖೆಗಳು ಛೇದಿಸಿದ ಬಿಂದುವನ್ನು ಗುರುತಿಸ್ಕೊಳ್ಳೋಣ. ನಮಗೆ ಎಕ್ಸ್ ಮತ್ತು ವೈನ ಬೆಲೆ ಬೇಕು ಅಲ್ವಾ, ಅದಕ್ಕೋಸ್ಕರ ಇಂಟರ್ಸೆಕ್ಟ್ ಟೂಲ್ ಮತ್ತೆ ತೊಗೋಬೇಕು. ಈಗ ಛೇದಿಸಿದ ಬಿಂದುವನ್ನು ಗುರುತಿಸ್ಕೊಂಡೆ. ಈಗ ಪರ್ಪೆಂಡಿಕ್ಯುಲರ್ ಲೈನ್ ಟೂಲ್ ತೊಗೊಳ್ತಾ ಇದ್ದೀನಿ. ಈ ಬಿಂದುಗೆ ವೈ ಆ್ಯಕ್ಸಿಸ್ಗೆ ಲಂಬವಾಗಿ ರೇಖೆಯನ್ನು ರಚಿಸಬೇಕು. ಹಾಗೆ ಈ ಬಿಂದುವಿನಲ್ಲಿ ಎಕ್ಸ್ ಆ್ಯಕ್ಸಿಸ್ಗೆ ಲಂಬವಾಗಿ ರೇಖೆಯನ್ನು ರಚಿಸ್ಕೊಂಡೆ. ಈಗ ಸೆಗ್ಮೆಂಟ್ ಟೂಲ್ನ ತಗೊಳ್ಳೋಣ. ಈ ಬಿಂದುವಿನಿಂದ ವೈ ಆ್ಯಕ್ಸಿಸ್ಗೆ, ಈ ಬಿಂದುವಿನಿಂದ ಎಕ್ಸ್ ಆ್ಯಕ್ಸಿಸ್ಗೆ ಸೆಗ್ಮೆಂಟನ್ನು ರಚಿಸಾಯಿತು. ಈಗ ಈ ಲಂಬ ರೇಖೆಗಳನ್ನು ನಾವು ಅನ್ಚೆಕ್ ಮಾಡೋಣ. ಈಗ ನಮಗೆ ಎಕ್ಸ್ ಮತ್ತು ವೈನ ಬೆಲೆ ಬೇಕಲ್ವಾ? ಈ ಬಿಂದುವಿನ ಬೆಲೆನೇ ಎಕ್ಸ್ ಮತ್ತು ವೈ ಬೆಲೆ ಆಗಿರುತ್ತೆ. ಈ ಬಿಂದು ಎಲ್ಲಿದೆ? ಇಲ್ಲಿದೆ ಅಲ್ವಾ? ಅದನ್ನು ಶೋ ಮಾಡೋಣ. Name and value. ಈಗ ಎಕ್ಸ್ನ ಬೆಲೆ ಎಷ್ಟು? 3.4, ಹಾಗೆ ವೈನ ಬೆಲೆ 1.6 ಆಗಿದೆ. ಈ ರೀತಿಯಾಗಿ ನಾವು ಸಮೀಕರಣದ ನಕ್ಷೆಯನ್ನು ರಚಿಸ್ಬೋದಾಗಿದೆ GeoGebra ಟೂಲನ್ನು ಬಳಸಿ. ಸಮೀಕರಣವನ್ನು ನಾವು ಚೇಂಜ್ ಮಾಡಬೇಕು ಅಂದರೆ ಪ್ರತಿ ಸಲ ನೀವು ಹೊಸದಾಗಿ ಹಾಕಬೇಕು ಅಂತ ಏನಿಲ್ಲ. ಹಾಗೆ ಇಲ್ಲಿ ವ್ಯಾಲ್ಯೂನ ಚೇಂಜ್ ಮಾಡೋಣ. ನೋಡಿ, ಇಲ್ಲಿ ಕಂಪ್ಲೀಟಾಗಿ ನಾನು 2x ಮಾಡ್ಕೊತೀನಿ. ಇಲ್ಲಿ -3y = 5. ನೋಡಿ, ನಮಗೆ ಹೇಗೆ ಬೇಕೋ ಹಾಗೆ ವ್ಯಾಲ್ಯೂಸುನ ನಾವು ಚೇಂಜ್ ಮಾಡ್ಕೋಬೋದು. ಸಮೀಕರಣವನ್ನು ನಾವು ಇಲ್ಲೇ ಕೊಡ್ಬೋದು ನಮಗೆ ಬೇಕಾದ ಹಾಗೆ. ಈ ರೀತಿಯಾಗಿ ನಾವು ಸಮೀಕರಣದ ನಕ್ಷೆಯನ್ನು ರಚಿಸ್ಬೋದಾಗಿದೆ. ನಿಮಗೊಂದು ಚಟುವಟಿಕೆ, x + y = 7 ಈ ರೇಖಾತ್ಮಕ ಸಮೀಕರಣದ ನಕ್ಷೆಯನ್ನು GeoGebra ಟೂಲನ್ನು ಬಳಸಿ ರಚಿಸಲು ಪ್ರಯತ್ನಿಸಿ. ಧನ್ಯವಾದಗಳು.